ಚಿರತೆಗಳು, ಕರಡಿಗಳು ಇದ್ದಾವೆ.
ಅಯ್ಯೋ ಸರ್, ನೀವು ಹಿಂಗೆಲ್ಲ ಹೇಳಿದರೆ ನಾವು ಮೇಲೆ ಹೋಗೋದಕ್ಕೆ ಭಯ ಆಗುತ್ತೆ.
ಇವೆಲ್ಲ ಸಹಜ. ಈಗೆಲ್ಲ ಮಳೆಗಾಲದಲ್ಲಿ ವಿಪರೀತ ಸೌಂಡು, ಇದ್ರ ಮೇಲೆಲ್ಲ ನೀರು ಬರುತ್ತೆ.
ಇದು ನೋಡಿ ವೀಕ್ಷಕರೇ, ನ್ಯಾಚುರಲ್ ಮಿನರಲ್ ವಾಟರ್. ಯಾವುದೇ ಅಕ್ವಾಗಾರ್ಡ್ ಆಗಲಿ ಬೇರೆ ಬೇರೆ ಮಷಿನ್ಗಳೆಲ್ಲ ಬಂದು ಅದ್ಯಾವುದು ಬೇಡ ಪ್ಯೂರಿಫೈ ಮಾಡೋದಕ್ಕೆ, ನೇರವಾಗಿ ಡೈರೆಕ್ಟ್ ಬರ್ತಾ ಇರೋದು ನೋಡಿ. ಅರೆ ಇಲ್ಲಿ ಕುಡಿಲಿಕ್ಕೆ ಒಬ್ಬರೇ ಅರ್ಚಕರಿರೋದಷ್ಟೇ.
ಸರ್ಪ ಬಂದ ಅಂತಂದರೆ ಅದು ಯಾವಾಗಿನಿಂದ ಅಂತಂದರೆ ನಮ್ಮಲ್ಲಿ ಈ ದೇವಾಲಯ ಏನು ಪ್ರಕ್ರಿಯೆಗಳು, ಶಿಲಾಮಯ ದೇವಾಲಯ ಪ್ರಕ್ರಿಯೆಗಳು ಬಂದಾವಾಗ ನಾಗಾರಾಧನೆಯಲ್ಲಿ ಆ ರೀತಿಯ ಬಂಧಗಳನ್ನು ನೋಡ್ಲಿಕ್ಕೆ ಸಾಧ್ಯ ಹೇಳಿದ್ದಾರೆ.
ಡೈರೆಕ್ಟ್ ಫ್ರೆಶ್ ವಾಟರು.
ಡೈರೆಕ್ಟಾಗಿ ಫ್ರೆಶ್ ವಾಟರು <laughs> ತುಂಬ ಫೋರ್ಸ್ ಬರುತ್ತೆ.
ಯಾರಿಗುಂಟು ಯಾರಿಗಿಲ್ಲ ಈ ಅದೃಷ್ಟ.
ನೀವು ವಿತೌಟ್ ಮೋಟ್ರ್, ನೀವು ಅದಕ್ಕೇನಾದರೂ ಸುಮ್ಮನೆ ಜೆಟ್ಗಳನ್ನು ಸಿಕ್ಸಿದ್ರೆ ಅದು ಮ್ಯಾಕ್ಸಿಮಮ್ ಪವರ್ ಎಷ್ಟು ದೂರ ಹೋಗುತ್ತಲ್ಲ ಅದರ ಮೀರತ್ತೆ ಇದು. ನಂದಿ ವಿಗ್ರಹ. ಇಲ್ಲಿ ಮೈಸೂರು ಮಹಾರಾಜರ ಒಂದು ಶಾಸನ ಇದೆ ಇದರಲ್ಲಿ.
ಮೈಸೂರು ಮಹಾರಾಜ ಶಾಸನನ ಸರ್?
ಹೌದು, ಮೈಸೂರು ಮಹಾರಾಜರ ಶಾಸನ ಇದೆ ಇದರಲ್ಲಿ. ಎಲ್ಲೆಲ್ಲಿ ಕಲ್ಲು ಗ್ಯಾಪ್ ಬರುತ್ತಲ್ವಾ ಅಲ್ಲಿ ಈ ರೀತಿ ಹೋಲಿರುತ್ತೆ, ಅಲ್ಲಿಂದ ನೀರು ಹೊರಗಡೆ ಬರಲಿ ಅನ್ನುವಂಥದ್ದು, ಮತ್ತೆಲ್ಲೂ ಲೀಕ್ಔಟ್ ಆಗೋದಿಲ್ಲ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವು ಇತಿಹಾಸದ ಕುರು ರಾಣಿ ಚೆನ್ನಭೈರಾದೇವಿಯ ಹೆಜ್ಜೆ ಗುರುತುಗಳನ್ನ ಹುಡ್ಕೊಂಡು ಹೊರಟಿದ್ದೀವಿ. ಮತ್ತೊಂದು ಪ್ಲೇಸಿಗೆ ಬಂದಿದ್ದೀವಿ. ನೀವು ನೋಡ್ಬೋದು ಅಲ್ಲಿ ಭೀಮೇಶ್ವರ, ಹೆಸರೇ ಒಂಥರ ಭೀಮೇಶ್ವರ ಅಂತ ಹೇಳಿದ್ರೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಈ ಟೆಂಪಲ್ಗೂ ರಾಣಿ ಚೆನ್ನಭೈರಾದೇವಿ ಸಂಸ್ಥಾನಕ್ಕೂ ಅವಿನಾಭಾವ ಸಂಬಂಧ ಇದೆ. ಇದನ್ನ ನಮ್ಮ ಲೋಕರಾಜ್ ಜೈನ್ ಸರ್ ಹೇಳ್ತಾರೆ. ಬನ್ನಿ, ಈ ಪ್ಲೇಸ್ ಎಲ್ಲಿಗೆ ಸೇರುತ್ತೆ, ಯಾವ ಡಿಸ್ಟಿಕ್ಕಿಗೆ ಸೇರುತ್ತೆ ಅಂತ ಕಂಪ್ಲೀಟಾಗಿ ಹೇಳ್ತಾರೆ. ಇಲ್ಲಿ ನೀವು ನೋಡ್ಬೋದು ಡಿವೈಡರ್ ಇದೆ. ಸ್ಟ್ರೈಟ್ ಬಂದರೆ ಇಲ್ಲಿ ಹೋಗ್ತೀವಿ, ಮತ್ತು ಭೀಮೇಶ್ವರಕ್ಕೆ ಹೋಗ್ಬೇಕಂದ್ರೆ ಈ ಕೆಳಗಡೆ ರೋಡ್ ಇದೆಯಲ್ಲ ಆ ಕಡೆಗೆ ಹೋಗ್ಬೋದು. ಆ್ಯಕ್ಚುಲಾಗಿ ಇದು ಯಾವ ಡಿಸ್ಟಿಕ್ಕಿಗೆ ಸೇರುತ್ತೆ ಸರ್?
ಮೇಡಮ್, ಇದು ಸಾಗರ ತಾಲೂಕು ಶಿವಮೊಗ್ಗ ಜಿಲ್ಲೆಗೆ ಸೇರತ್ತೆ.
ಹ್ಞೂ
ಇದು ಕೋಗಾರು ಟು ನಾಗವಳ್ಳಿ ಘಾಟಿ ರಸ್ತೆಯಿಂದ 4 ಕಿಲೋಮೀಟರ್ ಬಂದ ತಕ್ಷಣ ನಾವು ಬಲಕ್ಕೆ ಡಿವಿಯೇಷನ್ ತೆಗೆದುಕೊಳ್ಬೇಕು.
ಹ್ಞೂ
ಇಲ್ಲಿಂದ ಮತ್ತೆ ನಾವು 4 ಕಿಲೋಮೀಟರ್ ಹೆಚ್ಚು ಕಡಿಮೆ ಇಲ್ಲಿಂದ ನಾವು ಕ್ರಮಿಸಿದರೆ ಆ ಕಾಡಿನ ಮಧ್ಯೆ ಆ ಬಂಡೆಗಳ ನಡುವೆ ಈ ಭೀಮೇಶ್ವರ ದೇವಾಲಯ ಇದೆ.
ಈ ಊರ ಹೆಸರೇನು ಹಾಗಾದ್ರೆ?
ಇದನ್ನು ನಾವೀಗ ಭೀಮೇಶ್ವರ ಅಂತಲೇ ಕರಿತೀವಿ. ಆದರೆ ಇದು ಮೊದಲಿನ ಕಾಲದಲ್ಲಿ ಇದಕ್ಕೆ ಬೇರೆ ಹೆಸರಿತ್ತು. ಆ ಹೆಸರು ಈಗ ಕೆಲವು ಹಳಬರು ಮಾತ್ರ ಹೇಳಲಿಕ್ಕೆ ಸಾಧ್ಯ ಅದು.
ಓಕೆ, ಇನ್ನೊಂದು ವಿಷಯ ಗೊತ್ತಾ ವೀಕ್ಷಕರೇ, ಇಲ್ಲಿಂದ ಕೇವಲ ಭಟ್ಕಳ 45 ಕಿಲೋಮೀಟರ್ ಇದೆ. ಇಲ್ಲೇ ಟೂರಿಸಂ ಡಿಪಾರ್ಟ್ಮೆಂಟ್ ಅವ್ರು ಬೋರ್ಡ್ ಹಾಕಿದ್ದಾರೆ. ಸ್ಟ್ರೈಟ್ ಒಂದೇ ರೋಡ್ ಹೋದರೆ ಭಟ್ಕಳ ತಲುಪ್ತೀವಿ. ಚೆನ್ನಭೈರಾದೇವಿ ಇತಿಹಾಸ ಭಟ್ಕಳದವರೆಗೂ ಹೋಗುತ್ತೆ, ಮುಂದಿನ ಸರಣಿ ಕಾರ್ಯಕ್ರಮದಲ್ಲಿ ಬರುತ್ತೆ. ಬನ್ನಿ, ಎಲ್ರಿಗೂ ಕೂಡ ಭೀಮೇಶ್ವರಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಲ್ಪ ದೂರ ರಸ್ತೆ ಮಾಡಿದ್ದಾರೆ,
ಓ, ಅಲ್ಲಿಂದ ಹಾಗಾದ್ರೆ ನಾನು ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕು.
ಹಾಗಾದ್ರೆ ಬನ್ನಿ ಹೋಗೋಣ ಸರ್.
ವೀಕ್ಷಕರೇ, ಇದುವರೆಗೂ ನೀವು 14 ಎಪಿಸೋಡ್ ನೋಡಿದ್ದೀರಾ ರಾಣಿ ಚೆನ್ನಭೈರಾದೇವಿ ಬಗ್ಗೆ. 14 ಆದಮೇಲೆ ಇದು 15ನೇ ಎಪಿಸೋಡು. ಹೇಗನ್ನಿಸ್ತು ರಾಣಿ ಚೆನ್ನಭೈರಾದೇವಿ ಇತಿಹಾಸ ಅಂತ ಹೇಳಿ ನೀವು ಕೂಡ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನಮ್ಮ ಲೋಕರಾಜ್ ಜೈನ್ ಸರ್ ಕೂಡ ನಮ್ಮ ಜೊತೆ ಮತ್ತೆ ಸಾಥ್ ಕೊಡ್ತಾ ಇದ್ದಾರೆ. ಮತ್ತೆ ಬಂದಿದ್ದೀವಿ, ಬನ್ನಿ ಎಲ್ಲರಿಗೂ ಕೂಡ ರಾಣಿ ಚೆನ್ನಭೈರಾದೇವಿ ಇತಿಹಾಸಕ್ಕೆ ಸ್ವಾಗತ.
ಇದು ಒಂದು ಕಾಲದಲ್ಲಿ ದೊಡ್ಡ ಊರು. ಇದು ಆರಂಭ ಇಲ್ಲಿ ಮೇಲ್ಗಡೆ ಕ್ಯಾದಿಗೋಡು ಅಂತ ಬರುತ್ತೆ. ಆ ಕ್ಯಾದಿಗೋಡಿನಿಂದ ಅಪ್ ಟು ನಾಗುವಳ್ಳಿವರೆಗೆ ಎರಡೂ ಗುಡ್ಡದ ಮಧ್ಯಭಾಗದ, ನಾವು ಅದನ್ನು ಏನಂತ ಕರಿತೀವಿ, ಕಣಿವೆ ಅಂತ ಕರಿತೀವಲ್ವಾ, ಆ ಕಣಿವೆ ಅನ್ನುವಂತಹದ್ದು ಊರಾಗಿತ್ತದು. ಕ್ಯಾದಿಗೋಡಿಂದ ಅಂದರೆ ನಾವು ಅದನ್ನು ಕೋಗಾರು ಅಂತಾನೆ ಅಂದ್ಕೊಳ್ಳೋಣ. ಕೋಗಾರಿನಿಂದ ಅಪ್ ಟು ನಾಗುವಳ್ಳಿಯವರೆಗೂ ಇದು ಕಣಿವೆ ದೊಡ್ಡ ಊರಾಗಿತ್ತು. ಇಲ್ಲಿ ಸಾವಿರಾರು ಜನ ಮಕ್ಕಳಿದ್ರು. ಈಗಲೂ ನಾವು ಕಾಡಿಗೆ ಹೀಗೆ ಉದ್ದಕ್ಕೂ ಇಲ್ಲಿಂದ ಕೆಳಗೋಡೆಯವರೆಗೂ ನಾವು ಕಾಡಿನಲ್ಲಿ ಹೋದ್ವಿ ಅಂತಂದರೆ ನೂರಾರು ಮನೆ ಜಾಗಗಳನ್ನು ನೋಡ್ಬೋದು.
ಹೌದಾ ಸರ್, ವಾಸವಾಗಿದ್ದಾರಾ?
ಹೀಗೆ ಒಂದು ಕೆಲವಾರು ಮನೆಗಳು, ಈಗ ಚಂಡೆ ಮನೆ ಅಂತ ಸಿಗತ್ತೆ, ಆಮೇಲೆ ಹೆರೋಡಿ ಅಂತ ಸಿಗತ್ತೆ. ಈ ಒಂದೆರಡು ಊರುಗಳನ್ನು ಹೊರತುಪಡಿಸಿದ್ರೆ ಸಣ್ಣ ಪುಟ್ಟ ಅಲ್ಲೆಲ್ಲೆಲ್ಲ ಒಂದೊಂದು ಮನೆಗಳು ಸಿಗ್ತವೆ ಬಿಟ್ಟರೆ ಆ ಕಾಡಿನ ಮಧ್ಯೆ ಹಳೆಯ ಮನೆಗಳೇನು ಯಾವ ಆ ಮನೆತನಗಳು ಸಹ ಉಳಿದಿಲ್ಲ. ಇಲ್ಲಿರುವ ಮನೆತನಗಳು ಬಹುತೇಕವಾಗಿ ಏನಾದವು ಅಂತಂದರೆ ಮೇಲ್ಭಾಗಕ್ಕೆ ಬಂದವು. ಈಗ ಉದಾಹರಣೆಗೆ ಬಿದಿರೂರಿನಲ್ಲಿ ಒಂದಿಷ್ಟು ಮನೆತನಗಳಿದ್ದಾವೆ, ಅರಲ್ಗೋಡಿನಲ್ಲಿ ಒಂದಿಷ್ಟು ಮನೆತನಗಳಿದ್ದಾವೆ, ಆನಂತರ ಮಂಡೊಳ್ಳಿಯಲ್ಲಿ ಒಂದಿಷ್ಟು ಮನೆತನಗಳಿದ್ದಾವೆ. ಹೀಗೆ ಅವ್ರು ಏನಾಗ್ಬಿಡ್ತಾರೆ ಅಂತಂದರೆ ಈ ಊರನ್ನು ಬಿಟ್ಟ ನಂತರ ಅವರು ಒಂಥರ ದಿಕ್ಕಾಪಾಲ ಆಗ್ಬಿಡ್ತಾರೆ. ಈಗ ನಾವು ಮೊದಲು ಇಲ್ಲಿ ಇದ್ದೆವು ಅನ್ನುವಂಥದ್ದು ಸಹ ಅವರಿಗೆ ನೆನಪಿಲ್ಲ. ಆ ಹಂತದವರೆಗೆ ಅದು ಈಗ ಮರೆತು ಹೋಗ್ಬಿಟ್ಟಿದೆ ಅದು. ಹಾಗಾಗಿ ಇಲ್ಲಿರುವಂತಹ ದೇವಾಲಯ ಇದೆಯಲ್ಲ, ಜನಸಂದಣಿ ಇಲ್ಲದೇ ಇದ್ದಾಗ ಅದು ಒಂದು ರೀತಿ ಹೈಡ್ ಆಗಿತ್ತು. ಅದನ್ನು ಈ ಕೆಲವೊಂದಿಷ್ಟು ಜನಕ್ಕೆ ಗೊತ್ತು. ಈ ಕಾಡಿನ ಕೆಲಸ ಈಗ ಉದಾಹರಣೆಗೆ ಬೆತ್ತದ ಕೆಲಸ ಮಾಡುವಂಥವ್ರು, ಅಥವಾ ಈಗ ಕಾಳುಮೆಣಸು ಅಥವಾ ಪತ್ರೆ ಕೊಯ್ಯುವಂಥವ್ರು, ಇವರೆಲ್ಲ ಇಲ್ಲಿ ಓಡಾಡುವಂತಹ ಜಾಗ ಆಗಿದ್ದರಿಂದ ಅವರು ಬರ್ತಿದ್ರು. ಅವರು ಬಂದವಾಗ ಈ ಶಿವನ ಒಂದು ಆಲಯ ಮತ್ತೆ ಪುನಃ ಸಿಗತ್ತೆ. ಅದನ್ನು ಮತ್ತೆ ಹೊಸದಾಗಿ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಮುಂದಾಗ್ತಾರೆ, ಒಂದು ಟ್ರಸ್ಟ್ ಮಾಡ್ತಾರೆ. ಈಗ ದೊಡ್ಡ ಪ್ರಮಾಣದಲ್ಲಿ ಅದು ಜಾತ್ರೆ ನಡೀತು ಮೊನ್ನೆ ಶಿವರಾತ್ರಿಯಲ್ಲಿ ಹೆಚ್ಚು ಕಡಿಮೆ ಒಂದು 3,000 ರಿಂದ 4,000 ಜನ ಸೇರಿದ್ರು ಇಲ್ಲಿ.
ಓ
ಹೌದು, ಈ ಇಂತಹ ಜಾಗದಲ್ಲೂ ಸಹ ಅಷ್ಟು ಜನ ಸೇರ್ತಾರೆ.
ಸರ್, ಇಲ್ಲಿ 2-3 ಊರಿದೆ ಅಂತ ಹೇಳಿದ್ರಲ್ಲ, ಇದೇ ರೋಡಲ್ಲಿ ಹೋಗ್ತಾರಾ ಅವರು?
ಹೌದು ಹೌದು, ಎಲ್ಲ ಅಂದರೆ ಇಲ್ಲಿಗೆ ಹೋಗಬೇಕಾಗಿದ್ರೆ ಅದು ಒಂದೇ ಮನೆ ಸಿಗತ್ತೆ. ನಾವು ಭೀಮೇಶ್ವರಕ್ಕೆ ಹೋಗಬೇಕು ಅಂದರೆ ಬೇರೆ ಊರಿಗೆ ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ಇಲ್ಲೊಂದು ಎರಡು ಮನೆಗಳಿದಾವೆ ಅಷ್ಟು ಬಿಟ್ಟರೆ ಮತ್ತಿನ್ನು ಬೇರೆ ಏನೂ ಅವಕಾಶಗಳಿಲ್ಲ. ಮತ್ತು ವಾಪಸ್ ಇಲ್ಲಿಗೆ ಬಂದು ಬೇರೆ ಊರಿಗೆ ಹೋಗಬೇಕು ಅಂದ್ರೆ ಮೇನ್ ರೋಡಲ್ಲಿ ಹೋಗಿ ಮತ್ತೆ ಡಿವಿಯೇಷನ್ ತೆಗೆದುಕೊಳ್ಬೇಕು.
ಇದು ಬಸ್ಸಿಗೆ ಕನ್ವೀನಿಯಂಟ್ ಇದ್ರೆ ಯಾವುದು ರೂಟ್ ಹತ್ರ ಆಗುತ್ತೆ ಸರ್? ಯಾವ ಸ್ಟಾಪ್ ಹತ್ರ ಆಗುತ್ತೆ ಬಸ್ಸಿಗೆ?
ಬಸ್ಸಿಗೀಗ ಭೀಮೇಶ್ವರ ಕ್ರಾಸ್ ಅಂತಲೇ ಇಳಿಸ್ತಾರೆ. ನಾಗೊಳ್ಳಿ ಟು ಕೋಗಾರು ಏನು ಹೈವೇ ಇದಿದೆಯಲ್ವಾ, ಘಾಟಿ ರಸ್ತೆ, ಆ ಘಾಟಿ ರಸ್ತೆಯಲ್ಲಿ ಭೀಮೇಶ್ವರ ಕ್ರಾಸ್ ಅಂದರೆ ಅಲ್ಲಿ ಇಳಿಸ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಈ ಕಡೆ ಮೇಲೆ ಕಾಣಿಸುತ್ತೆ, ಆ ಕಡೆ ಕೆಳಗಡೆ ಕಾಣಿಸುತ್ತೆ. ಎರಡು ಕಡೆ ನೋಡಿದ್ರು ಕಾಡು, ಸುತ್ತ ನೋಡಿದ್ರು ಕಾಡು. ಎಲ್ಲಿ ಕರ್ಕೊ ಬಂದಿದ್ದೀರಾ ಸರ್ ನೀವು ನಮ್ಮನ್ನ?
ಮೇಡಮ್, ಈಗ ನಾನು ಕರ್ಕೊಂಬಂದಿರೋದು ಭೀಮೇಶ್ವರ ಅಂತ.
ಇಲ್ಲಿ ಒಬ್ಬರೇ ಬರೋಕ್ಕಾಗಲ್ಲ.
ಇಲ್ಲಿ ಸದ್ಯದಲ್ಲಿ ಒಬ್ಬರೇ ಬರ್ಬೋದು, ಮೊದಲೆಲ್ಲ ಒಬ್ರು ಬರೋದು ಕಷ್ಟ ಇತ್ತು.
ನಮ್ಗೆ ಇವಾಗಲೇ ಒಬ್ಬರೇ ಬರೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆಯಲ್ಲ, ಮೊದಲು ಇನ್ನೆಷ್ಟು ಕಷ್ಟ ಇತ್ತು?
ಮೊದಲು ಇದು ಕೆಳಭಾಗ ಎಲ್ಲ ಊರೇ ಆಗಿತ್ತು ಮೇಡಮ್. ಈಗ ಬರಬೇಕಾದ್ರೆ ಒಂದೆರಡು ಮನೆ ಕಂಡುವು. ಆ್ಯಕ್ಚುಲಿ ಇಲ್ಲೆಲ್ಲ ಇದು ಸಂಪೂರ್ಣವಾಗಿ ಇಲ್ಲಿಂದ ನಾಗೋಹಳ್ಳಿವರೆಗೂ ಇದು ಊರಿದು. ಇಲ್ಲಿ ಈ ಕ್ಷೇತ್ರದ ದೇವರು ಇಲ್ಲಿ ನೆಲೆಸಿದ್ದಾರೆ. ಅದೇನಾಗತ್ತೆ ಅಂತಂದರೆ, ಗೇರುಸೊಪ್ಪ ಸಾಮ್ರಾಜ್ಯ ಪತನ ಆದ ಬಳಿಕ ಇಲ್ಲೇನು ತುಂಬ ಕಣಿವೆ ಭಾಗದಲ್ಲಿರುವಂತಹ ಊರುಗಳಿದ್ವಲ್ಲ, ಅವೆಲ್ಲ ಏನಾಗ್ತವೆ, ಅಲ್ಲಿರ್ತಕ್ಕಂಥ ಜನರೆಲ್ಲ ಬೆಟ್ಟ ಏರಿ ಬೇರೆ ಬಯಲು ಪ್ರದೇಶಕ್ಕೆ ಹೋಗ್ತಾರೆ. ಆ ರೀತಿ ಬಯಲು ಪ್ರದೇಶಕ್ಕೆ ಹೋಗಿ ನಿರ್ಜನ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಇದು ಒಂದು.
ಹಾಗಾದ್ರೆ ಮುಂಚೆ ಇಲ್ಲೆಲ್ಲ ಮನೆಗಳಿದ್ದು.
ಕೆಳಭಾಗದಲ್ಲಿ ಈಗಲೂ ಒಂದು ನೂರಾರು ಮನೆಯ ಜಾಗಗಳನ್ನು ನೋಡಬಹುದು ನಾವು.
ಓ ಓಕೆ. ಇಲ್ಲಿ ಮನೆ ಇದೆಯಲ್ಲ, ಇದೆ ಯಾರ್ದು ಸರ್?
ಇದು ಪುರೋಹಿತ ವರ್ಗದ್ದು.
ಹ್ಞೂ.
ಮತ್ತು ಇಲ್ಲಿ ಏನಾದರೂ ಪೂಜೆ ಗೀಜೆ ಮಾಡಿಸೋರಿದ್ರೆ ಅವರಿಗೆ ಅವಶ್ಯಕತೆ ಬಂದರೆ ರೂಮ್ ಕೊಡಲಿಕ್ಕೆ ಮಾಡಿರುವಂಥದ್ದು ಮೇಡಮ್ ಇದು.
ಓ ಹೌದಾ, ಇಲ್ಲಿ ಉಳ್ಕೊಳ್ಳೋದಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದಾರಾ ಹಾಗಾದ್ರೆ?
ಒಂದು ತಾತ್ಕಾಲಿಕವಾಗಿ, ಪೂರ್ಣ ಪ್ರಮಾಣದಲ್ಲ, ತಾತ್ಕಾಲಿಕವಾಗಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ ಮೇಡಮ್.
ಹ್ಞೂ. ಓಕೆ.
ಬರ್ರಿ.
ಓ, ಭೀಮೇಶ್ವರಂಗೆ ಇನ್ನೂ ಮೇಲೆ ಹೋಗ್ಬೇಕಾ? ಎಷ್ಟು ಕಿಲೋಮೀಟರ್ ನಡಿಬೇಕು ಸರ್ ಹಾಗಾದ್ರೆ ನಾವು?
ಇಲ್ಲ, ಸ್ವಲ್ಪ ದೂರ ಇದೆ. ನಾವೀಗ ಆಲ್ರೆಡಿ ಭೀಮೇಶ್ವರದಲ್ಲೇ ಇದ್ದೀವಿ.
ಹಾಂ.
ಅಂದರೆ ದೇವಸ್ಥಾನದ ದೇವಾಲಯದ ಪ್ರಾಂಗಣಕ್ಕೆ ಹೋಗಲಿಲ್ಲ ನಾವು.
ಓಕೆ. ಹಾಂ. ವಾವ್, ಏನು ಬ್ಯೂಟಿಫುಲ್ ಪ್ಲೇಸ್ ಸರ್.
ಮೇಡಮ್, ಇಲ್ಲಿಂದ ಇಲ್ಲಿ ಕೆಳಗಡೆ ಒಂದು ಊರು ಇದೆಯಲ್ಲ, ಹೆರೋಡಿ ಅಂತೀವಲ್ವಾ, ಆ
ಹ್ಞೂ, ಬನ್ನಿ. ಇಲ್ಲಿ ಏನಾದರೂ ನೀರೇನಾರು ಹರಿಯುತ್ತಾ?
ನೀರು ಇವಾಗ ಬಂದಾಗಿದೆ ಮೇಡಮ್ ಇಲ್ಲಿ. ಆ ನೀರು ಅದು ಫಾಲ್ಸ್, ಅದು ಆ್ಯಕ್ಚುಲಿ ಭೀಮೇಶ್ವರ ಫಾಲ್ಸ್ ಅಂತೇಳಿ, ಫಾಲ್ಸಿನ ಬುಡದಲ್ಲಿಯೇ ಭೀಮೇಶ್ವರ ದೇವರು ಇರುವಂಥದ್ದು. ಇದು ಈಗೆಲ್ಲ ಏನಾಗಿದೆ, ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಈ ರೀತಿಯಾಗಿ ರಸ್ತೆ ಓಡಾಡಲಿಕ್ಕೆ ಪಾತು ಇದೆಲ್ಲ ಮಾಡಿದ್ದಾರೆ. ಮೊದಲು ಇಲ್ಲೆಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ನಾರ್ಮಲ್ ಕಾಲ್ದಾರಿಯಲ್ಲಿ ಬರಬೇಕಿತ್ತು.
ಓಕೆ. ಯಾವಾಗ ಆಗಿದ್ದು ಇಷ್ಟು ಡೆವಲಪ್ಮೆಂಟ್ ಎಲ್ಲ?
ಇಲ್ಲಿ ಇದರ ಒಂದು ಸಂಪೂರ್ಣ ಉಸ್ತುವಾರಿಯನ್ನು ನಮ್ಮಲ್ಲಿ ಅರಲ್ಗೋಡ ಹತ್ರ ಮಂಡು ಮನೆ ಅಂತ ಬರುತ್ತೆ, ಅಲ್ಲಿ ಚಿದಂಬರಯ್ಯ ಅಂತ ಇದ್ರು ಅವರು. ಅವರೇ ಇದರ ಸಂಪೂರ್ಣವಾಗಿರ್ತಕ್ಕಂಥ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ರು ಅವರು. ಅವರು ಇತ್ತೀಚೆಗೆ ತೀರು ಹೋಗ್ತಾರೆ ವಯೋಸಹಜವಾಗಿ. ಅವರ ಮಗ ಆದಿತ್ಯ ಅಂತಿದ್ದಾರೆ ಈಗ. ಆ ಆದಿತ್ಯ ಹೆಗಡೆಯವರು ಇದನ್ನು ಅದರ ಜೊತೆಗೆ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ.
ಅದನ್ನು ಹಾಗೆ ಡೆವಲಪ್ಮೆಂಟ್ ಮಾಡುವಂತಹ ಒಂದು ಅಧಿಕಾರ ಅಥವಾ ಜವಾಬ್ದಾರಿ ಅವ್ರ ಕೈಯಲ್ಲಿದೆ, ಅವ್ರು ಮಾಡಿಸ್ತಾ ಇರ್ತಾರೆ. ಈಗ ಮೊನ್ನೆನೂ ಸಹ ಜಾತ್ರೆ ಅವರ ಒಂದು ಉಸ್ತುವಾರಿಯಲ್ಲೇ ನಡೆಯಿತು.
ಏನು ಸರ್ ಬಂಡೆಗಳು?
ಹೌದು, ಬಂಡೆಯ ಮಧ್ಯೆನೇ ಇರುವಂತಹದ್ದು ಭೀಮೇಶ್ವರ. ಬಂಡೆನೇ ಹೀಗೆ ವಾಲಿಕೆ ಆಗಿದೆ. ಅಂದರೆ ಮಳೆಗಾಲದಲ್ಲಿ ವಿಪರೀತ ಸೌಂಡು, ತುಂಬ ನೀರು ಹರಿಯುತ್ತಿಲ್ಲಿ. ಮಳೆಗಾಲದಲ್ಲಿ ನೀವು ಬಂದರೆ ಇಲ್ಲಿ ದೇವಸ್ಥಾನ ಇದೆಯಾ, ಇಲ್ಲಿ ಜನರು ಬರ್ತಾರಾ, ಇಲ್ಲಿ ಹೀಗಿದೆಯಾ ಅಂತ ಅಂದ್ಕೊಂತೀರಿ ನೀವು ಒಂದು ಸಾರಿ. ಅಷ್ಟು ಪ್ರಮಾಣದಲ್ಲಿ ನೀರು ಬರುತ್ತೆ ಇಲ್ಲಿ.
ಹ್ಞೂ ಹ್ಞೂ ನೀರು ಬಂದು ಯಾವ ಕಡೆಗೆ ಹರಿಯುತ್ತೆ? ಎಲ್ಲಿಂದ ನೀರು ಬರುತ್ತೆ?
ಇಲ್ಲಿ ಕೆಳಗಡೆ ಇದೆ, ಕೆಳಗಡೆ ಇದೆ.
ಅಂದರೆ ಈ ಬಂಡೆಗಳ ಮೇಲೆಲ್ಲ ನೀರು ಹರಿತಾ ಇರುತ್ತೆ ಅಥವಾ ಒಂದು ಪಾಯಿಂಟ್ ಇದೆಯಾ ಜಲಪಾತದ ಥರ?
ಇಲ್ಲೆಲ್ಲ ಇಲ್ಲಿ ಬರುತ್ತೆ ಈಗ ಪಾಯಿಂಟು. ಹಾಂ, ಇದು ಫಾಲ್ಸು ಮೇಡಮ್. ಇದು
ಓ ವಾವ್, ಇಲ್ಲಿ ಸ್ವಲ್ಪ ನೀರಿದೆ ಸರ್ ಇವಾಗ.
ಈ ಸ್ವಲ್ಪ ನೀರು ಬೀಳ್ತಾ ಇದೆ, ಬಟ್ ಮಳೆಗಾಲದಲ್ಲಿ ತುಂಬ ದೊಡ್ಡಕ್ಕೆ ಬೀಳತ್ತೆ.
ಹ್ಞೂ ಓಕೆ ಓಕೆ.
ತುಂಬ ದೊಡ್ಡಕ್ಕೆ ಅಂದ್ರೆ ಭಾರಿ ದೊಡ್ಡ, ಇದ್ರ ಮೇಲೂ ಬರುತ್ತೆ ಒಂದು ಸರಿ ನೀರು.
ಓ, ಅವಾಗ ಆ ಕಡೆ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ತಾರೆ?
ಕಡಿಮೆ ಆದಾಗ ದಾಟ್ತೀವಿ.
ಸದ್ಯ ನಮ್ಗೆ ಇಷ್ಟಾರು ನೋಡಲಿಕ್ಕೆ ಅವಕಾಶ ಸಿಗ್ತಲ್ಲ ಸರ್.
ಈಗ ಘೋರ ಬೇಸಿಗೆ ಅಲ್ವಾ ಇವಾಗ, ಇವಾಗ ಕಷ್ಟ ನೋಡ್ರಿ.
ಹಾಂ
ಅಲ್ಲಿಂದ ಪೈಪ್ ಹಾಕೊಂಡಿದ್ದಾರೆ, ಆ ಪೈಪೆಲ್ಲ ಅವ್ರ ಮನೆಗೆ ನೀರು ತಗೊಂಡು ಹೋಗ್ಕೊಂಡಿದ್ದಾರೆ ಡೈರೆಕ್ಟಾಗಿ, Fresh water.
ಹಾಂ, ಡೈರೆಕ್ಟು ಫ್ರೆಶ್ ವಾಟರು. ಯಾರಿಗುಂಟು ಯಾರಿಗಿಲ್ಲ ಈ ಅದೃಷ್ಟ.
<laughs> ತುಂಬ ಫೋರ್ಸ್ ಬರುತ್ತೆ. ನೀವು ವಿತೌಟ್ ಮೋಟ್ರ್, ನೀವು ಅದಕ್ಕೇನಾದರೂ ಸುಮ್ಮನೆ ಜೆಟ್ಗಳನ್ನು ಸಿಕ್ಸಿದ್ರೆ ಅದು ಮ್ಯಾಕ್ಸಿಮಮ್ ಪವರ್ ಎಷ್ಟು ದೂರ ಹೋಗುತ್ತಲ್ಲ ಅದನ್ನು ಮೀರತ್ತೆ ಇದು.
ಹ್ಞೂ ಓಕೆ ಸರ್, ಇದು ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಫಾಲ್ಸಿಂದಾನೆ? ಶರಾವತಿಗ?
ಇಲ್ಲ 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 ಇಲ್ಲ, ಇದು ನೇರವಾಗಿ ಇಲ್ಲಿಂದ ಏನಾಗುತ್ತೆ, ಹೆರೋಡಿಗೆ ಹೋಗುತ್ತೆ.
ಹ್ಞೂ
ಹೆರೋಡಿಯಿಂದ ನಾಗೊಳ್ಳಿ ಹೊಳೆಗೆ ಸೇರುತ್ತೆ, ನಾಗೊಳ್ಳಿ ಹೊಳೆಯಿಂದ ಸಮುದ್ರಕ್ಕೆ.
ಹ್ಞೂ ನಾಗವಳ್ಳಿ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ ಮೇಡಮ್.
ಇಲ್ಲಿ ಅರ್ಚಕರು ಏನಾದರೂ ಬೇಕು ತರಬೇಕು ಅಂತ ಹೇಳಿದರೆ ಎಲ್ಲಿ ಅವರಿಗೆ?
ಏನಾದರೂ ಅವ್ರಿಗೆ ಥಿಂಗ್ಸ್ ಬೇಕು ಅಂತಂದರೆ ಮೇನ್ಲಿ ಅವ್ರು ಹೋಗಬೇಕಾಗಿರೋದು ಕಾರ್ಗಲ್ಲೇ.
ಹ್ಞೂ
ಸಣ್ಣ ಪುಟ್ಟ ವಸ್ತುಗಳು ಬೇಕು ಅಂದರೆ ಕೋಗಾರು.
ಓಕೆ.
ಈಗಿರೋದು ವಿಶೇಷ ಅಲ್ಲ. ನನಗೀಗ 42 ವರ್ಷ. ನಾನು ಒಂದು 16-17 ವರ್ಷದಲ್ಲಿಂದ ಇಲ್ಲಿಗೆ ಆವಾಗವಾಗ ಏನಾದರೂ ವಿಶೇಷವಾಗಿ ಬರ್ತಾ ಇದ್ದೆ. ಆವಾಗ ಇಲ್ಲೊಬ್ಬರು ಪುರೋಹಿತರಿದ್ರು, ಅವ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಯಾವಾಗಲೇ ನೋಡಿದ್ರು ಒಬ್ಬರೇ ಇರೋರು ಅವರು. ಇಲ್ಲಿ ಯಾರ್ದು ಮನೆ ಇಲ್ಲ. ಮತ್ತು ಅಲ್ಲಿಂದ ಎಲ್ಲಿ ನಾವು ಭೀಮೇಶ್ವರದಿಂದ ಟರ್ನ್ ಆದ್ವಲ್ಲ ಮೇನ್ ರಸ್ತೆಯಿಂದ, ಅಲ್ಲಿಂದನೂ ನಡ್ಕೊಂಡೇ ಬರಬೇಕಿತ್ತು. ಅವರಷ್ಟು ತಲೆ ಮೇಲೆ ಹೊತ್ಕೊಂಡು ಬಂದು ಇಲ್ಲೇ ನೆಲೆಯಾಗಿ ಈ ದೇವರನ್ನು ಪೂಜೆ ಮಾಡ್ತಿದ್ರು
ಅವ್ರ ಭಕ್ತಿನ ಮೆಚ್ಚಲೇಬೇಕು ಹಾಗಾದರೆ.
ನಿಜವಾಗೂ. ಆಮೇಲೆ ಇದು ದೊಡ್ಡ ಕಾಡಲ್ವಾ, ಇಲ್ಲೆಲ್ಲ ಸಹಜ ಚಿರತೆಗಳು,
ಹ್ಞೂ ಹ್ಞೂ
ಆಮೇಲೆ ಕರಡಿಗಳು ಇದ್ದಾವೆ, ಇವೆಲ್ಲ ಸಹಜ.
ಅಯ್ಯೋ ಸರ್, ನೀವು ಹಿಂಗೆಲ್ಲ ಹೇಳಿದರೆ ನಾವು ಮೇಲೆ ಹೋಗೋದಕ್ಕೆ ಭಯ ಆಗುತ್ತೆ ಸರ್.
ಈಗೆಲ್ಲ <laughs> ಇಲ್ಲ ಇಲ್ಲ, ಈ ಕಾಲದಲ್ಲಿ ಇಲ್ಲ.
ಹಾಂ
ಈಗ ಮನುಷ್ಯನಿಗಿಂತ ದೊಡ್ಡ ಪ್ರಾಣಿ ಇನ್ನೊಂದಿಲ್ಲ ಈಗ. ಹಾಗಾಗಿ ಮನುಷ್ಯನ ಸಂಖ್ಯೆ ವೃದ್ಧಿ ಆಗ್ತಾ ಹೋದ ಹಾಗೆ ಪಶುಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಅದು ಪ್ರಕೃತಿ ನಿಯಮ ಅದು.
ಹ್ಞೂ ಏನಾದರೂ ಇಲ್ಲಿ ಅವಘಡ ಆ ಥರ ಸಂಭವಿಸ್ತಾ ಕರಡಿ?
ಇದುವರೆಗೂ ನಾನು ಕೇಳದಂತೆ ಏನೂ ನಡೆದಿಲ್ಲ ಮೇಡಮ್ ಇಲ್ಲಿ.
ಹ್ಞೂ
ಅಂದರೆ ಸಿಗತ್ತೆ, ಈಗ ಚಿರತೆಗಳು ಸಿಗತ್ತೆ, ಕರಡಿಗಳು ಸಿಗತ್ತೆ.
ಹ್ಞೂ ಹ್ಞೂ
ಇವತ್ತಿನವರೆಗೂ ಯಾರಿಗೂ ಕಚ್ಚಿರೋದು ಅಥವಾ ಘಾಸಿ ಮಾಡಿರೋದು ಕೇಳಲಿಲ್ಲ.
ಹ್ಞೂ
ಇದೆಲ್ಲ ಹಳೆಯ ಕಲ್ಲುಗಳೇ ಮೇಡಮ್ ಇದು.
ಇಲ್ಲಿ ಏನಾದ್ರು ಕೋಟೆ ಗೀಟೆ ಇತ್ತಾ ಸರ್ ಈ ರೀತಿಯಾಗಿ ಜೋಡಿಸಿದಾರಲ್ಲ?
ಹೌದು ಹೌದು, ಏನಿಲ್ಲ ಮೇಡಮ್, ದೇವಸ್ಥಾನಕ್ಕಾಗಿ ಈ ರೀತಿ ಜೋಡಿಸಿರ್ತಕ್ಕಂಥದ್ದು.
ಓಕೆ, ಇವಾಗ ಹತ್ರ ಹೋದಂತೆ ಜಲಪಾತದ ಸೌಂಡು ಕೇಳಿಸ್ತಾ ಇದೆ.
<laughs> ಈಗ ಕೇಳಿಸ್ತಾ ಇದೆ. ಮಳೆಗಾಲದಲ್ಲಿ ವಿಪರೀತ ಸೌಂಡು, ಇದ್ರ ಮೇಲೆಲ್ಲ ನೀರು ಬರುತ್ತೆ, ಇದ್ರ ಮೇಲೆಲ್ಲ ಬರುತ್ತೆ. ಇಂತಹ ಪ್ಲೇಸಲ್ಲಿ ದೇವಾಲಯ ಇದೆ ಅಂತಂದರೆ ಆಗಿನ ಕಾಲದ ಜನರಿಗೆ ಯಾವ ರೀತಿ ಭಕ್ತಿ ಇತ್ತು. ಆಮೇಲೆ ದೇವರಲ್ಲಿ ಸಹಜವಾಗಿ ನಾವು ಏನು ಆಸ್ತಿಕರು ನಂಬಿಕೆಯನ್ನು ಇಟ್ಕೊಳ್ತೀವಿ. ಎಲ್ಲರೂ ಏನು ಹೇಳ್ತಾರೆ, ಸಾಮಾಜಿಕವಾಗಿ ಇಲ್ಲೆಲ್ಲ ಹೇಳುವಂಥದ್ದೇನು, ಇಂತಹ ಸ್ಥಳದಲ್ಲಿ ದೇವರು ಇರ್ತಾರಲ್ಲ ಅಲ್ಲಿ ಶಕ್ತಿ ಜಾಸ್ತಿ ಅಂತ. ಯಾಕಂತಂದರೆ ಇಲ್ಲಿ ಈ ಸಿಕತಕ ದೇವರುಗಳಿಗೆ ಬರೋದು ಅಥವಾ ದೇವರನ್ನ ಅಸಭ್ಯವಾಗಿ ಇದು ಮಾಡುವಂಥದ್ದು, ಹತ್ತಾರು ಜನ ಇದ್ದಾಗ ಬೈಗಳ ನಡೆಯುತ್ತೆ, ಪರಸ್ಪರ ತಳ್ಳಾಟ ನೂಕಾಟ ನಡೆಯುತ್ತೆ. ಆ ಥರ ಏನಿಲ್ವಲ್ಲ ಇಲ್ಲಿ, ನಮ್ಮಷ್ಟು ನಮಗಿಂತ ಪ್ರಶಾಂತವಾಗಿದ್ದಾರೆ ದೇವರಲ್ಲಿ.
ಕರೆಕ್ಟಾಗಿ ಹೇಳಿದ್ರಿ ಸರ್. ಇಲ್ಲಿ ಬರ್ಬೇಕಂದ್ರೆ ಬರ್ಬೇಕಲ್ಲ, 4 ಕಿಲೋಮೀಟರಲ್ಲಿ ನಡ್ಕೊಂಡು ಈ ಕಾಡೊಳಗಡೆ ಯಾರ ಸಾಹಸ ಮಾಡ್ತಾರೆ?
<laughs> ಹೌದು,
ಆದ್ರೂ ಪ್ರವಾಸಿಗರು ಬರ್ತಾ ಇರ್ತಾರಾ?
ಬರ್ತಾ ಇರ್ತಾರೆ ಮೇಡಮ್, ಬರ್ತಾ ಇರ್ತಾರೆ.
ಯಾಕೆ ಇಲ್ಲಿ ಫಾಲ್ಸ್ ಇದ್ದಾಗ ಎಲ್ರಿಗೂ ಅಟ್ರಾಕ್ಟ್ ಪಾಯಿಂಟ್ ಆಗುತ್ತೆ.
ಹೌದು, ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ, ದೇವರ ದರ್ಶನವೂ ಆಗತ್ತೆ, ಮನಸ್ಸಿಗೊಂದು ಫಾಲ್ಸನ್ನು ನೋಡಿದವಾಗ ಇಲ್ಲಿ ತುಂಬ ದೊಡ್ಡಕ್ಕೆ ಬೀಳತ್ತೆ ಮೇಡಮ್, ಇಲ್ಲಿ ತುಂಬ ದೊಡ್ಡಕ್ಕೆ ಬೀಳತ್ತೆ ಇಲ್ಲಿ.
ನ್ಯಾಚುರಲ್ ನೀರು ಬರ್ತಾ ಇದೆ.
ನ್ಯಾಚುರಲ್ ನೀರು ಮುಟ್ ನೋಡ್ರಿ, ಎಷ್ಟು ತಣ್ಣಗಿದೆ, ಎಷ್ಟು ಫ್ರೆಶ್ ಇದೆ.
Okay, fresh water. ವಾ, ನಿಜವಾಗ್ಲೂ ಸರ್ ತುಂಬಾ ಕೋಲ್ಡ್ ಇದೆ ಫ್ರಿಜ್ಜು, ಇಷ್ಟೊಂದು ಬಿಸಿಲಿದ್ರು ಎಷ್ಟು ಸ್ವೀಟ್ ಇದೆ ಸರ್ ನೀರು.
ನಿಜವಾಗೂ ತುಂಬ ಸ್ವೀಟ್ ಇರುತ್ತೆ ನೋಡ್ರಿ.
ಇದು ನೋಡಿ ವೀಕ್ಷಕರೇ, ನ್ಯಾಚುರಲ್ ಮಿನರಲ್ ವಾಟರ್. ಯಾವುದೇ ಅಕ್ವಾಗಾರ್ಡ್ ಆಗಲಿ ಬೇರೆ ಬೇರೆ ಮಷಿನ್ಗಳೆಲ್ಲ ಬಂದು ಅದ್ಯಾವುದು ಬೇಡ ಪ್ಯೂರಿಫೈ ಮಾಡೋದಕ್ಕೆ, ನೇರವಾಗಿ ಡೈರೆಕ್ಟ್ ಬರ್ತಾ ಇರೋದು ನೋಡಿ. ಅರೆ ಇಲ್ಲಿ ಕುಡಿಲಿಕ್ಕೆ ಒಬ್ಬರೇ ಅರ್ಚಕರಿರೋದಷ್ಟೇ. ಇದು ಯಾವ ಶೈಲಿಯಲ್ಲಿದೆ, ಯಾರ ಕಾಲಘಟ್ಟದಲ್ಲಿ ನಿರ್ಮಾಣ ಆಯಿತು?
ಮೇಡಮ್, ಇದು ಮೂಲತಃ ಹಾಡುವಳ್ಳಿ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರೋದು. ಆದರೆ ಸಾಕ್ಷ್ಯಾಧಾರಗಳು ಅಥವಾ ಸಾಹಿತ್ಯಾತ್ಮಕ ಆಧಾರಗಳು ಕಡಿಮೆ ನಮಗೆ. ಆದರೆ ಈ ಶೈಲಿಯ ಕಟ್ಟಡಗಳನ್ನು ನಾವು ಹಾಡುವಳ್ಳಿಯಲ್ಲಿ 3-4 ನೋಡಬಹುದು. ಹೇಗೆ ಅಂತಂದ್ರೆ ಇದೇ ರೀತಿ ಕಲ್ಲಿನದ್ದೇ ತೊಲೆ, ಕಲ್ಲಿನದ್ದೇ ಹಾಸು. ಈಗ ನೋಡ್ರಿ, ಇಲ್ಲಿ ಮೇಲೆ ಇಲ್ಲಿಂದ ಮೇಲಿನವರೆಗೂ ಕಲ್ಲಿನದ್ದೇ ಹಾಸು ಇದು.
ಓಕೆ, ಹಾಂ ಹೌದು
ಅವರ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರೋದು ಅನ್ನುವಂಥದ್ದು ಒಂದು ಐತಿಹ್ಯ.
ಸರಿ. ತೊಳೆ ಮಾಡಿದಾರಲ್ಲ, ಇದೆಲ್ಲ ನೀರು ಬರ್ಲಿಕ್ಕ?
ಹೌದು, ನೀರು ಬರಲಿಕ್ಕೆ ನೋಡ್ರಿ, ಇಲ್ಲಿ ಇದೇನೋ ಮೇಲ್ಗಡೆ ಹಾಸಿದಾರಲ್ಲ ಕಲ್ಲು, ಅವ್ರ ಗ್ಯಾಪಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಹೋಲನ್ನು ಬಿಟ್ಟಿದ್ದಾರೆ.
ಕಲ್ಲಲ್ಲೇ.
ಈ ಕಲ್ಲಲ್ಲಿ ಗ್ಯಾಪ್ ಅಂತು, ಈ ಕಲ್ಲಲ್ಲಿ ಗ್ಯಾಪ್ ಅಂತು, ಎಲ್ಲೆಲ್ಲಿ ಕಲ್ಲು ಗ್ಯಾಪ್ ಬರುತ್ತಲ್ವಾ ಅಲ್ಲಿ ಈ ರೀತಿ ಹೋಲಿರುತ್ತೆ, ಅಲ್ಲಿಂದ ನೀರು ಹೊರಗಡೆ ಬರಲಿ ಅನ್ನುವಂಥದ್ದು, ಮತ್ತೆಲ್ಲೂ ಲೀಕ್ಔಟ್ ಆಗೋದಿಲ್ಲ. ಸೊ ಹಾಗಾಗಿ ಇಡೀ ದೇವಸ್ಥಾನ ಇದು ಬಂತು, ಆ ಕಡೆದೂ ಸಹ ಬಂತು.
ಅದೇ ರೀತಿ ಕನ್ಸ್ಟ್ರಕ್ಷನ್ ಇದೆ.
ಓ ಸೂಪರ್. ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಸರ್?
ಅಂದಾಜು ಒಂದು 500ರಿಂದ 600 ವರ್ಷ ಆಗಿರಬಹುದು.
ಆಡುಹಳ್ಳಿ ಅಂತ ಹೇಳಿದ್ರೆ ರಾಣಿ ಚೆನ್ನಭೈರಾದೇವಿ ಹುಟ್ಟಿದಂತ ಸ್ಥಳ.
ಹುಟ್ಟಿದಂಥ ಸ್ಥಳ, ಅವಳ ಪೂರ್ವಜರು ಇಲ್ಲೆಲ್ಲ ನೆಲೆಸಿರ್ತಕ್ಕಂತಹ ಜಾಗ. ಮತ್ತೆ ಅವರ ಆಳ್ವಿಕೆಯ ಕಾಲದಲ್ಲಿ ಈ ಕೆಳಭಾಗದ ಏನು ಭೀಮೇಶ್ವರದ ಕೆಳಭಾಗದ ಹೆರೋಡಿ ಇರ್ಬೋದು, ಚಂಡೆಮನೆ ಇರ್ಬೋದು, ಇನ್ನು ಸಣ್ಣ ಸಣ್ಣ ಊರುಗಳು ಬರ್ತವೆ, ಅವು ಖ್ಯಾತಿಗೋಡು ಇರ್ಬೋದು, ಇವೆಲ್ಲವೂ ಆ ಕಾಲದಲ್ಲಿ ಅತ್ಯಂತ ಹೆಚ್ಚು ಜನಸಂದಣಿ ಇರ್ತಕ್ಕಂತಹ ಕೃಷಿ ಭೂಮಿಯನ್ನು ಹೊಂದಿರುವಂಥ ಊರಿದು.
ಓ, ಹಾಗಾದ್ರೆ ಇಲ್ಲಿ ಹೆಚ್ಚು ಸಂಪನ್ಮೂಲ ಇತ್ತು ಹಾಗಾದ್ರೆ ಆ ಸಾಮ್ರಾಜ್ಯಕ್ಕೆ ಬೇಕಾದಂಥದ್ದು.
ತುಂಬ ಇತ್ತು, ತುಂಬ ಇತ್ತು ಬೇಕಾದಂಥ ಆಮೇಲೆ ಇನ್ನೊಂದೇನು ಅಂತಂದರೆ, ಸಹಜವಾಗಿ ಇಲ್ಲಿ ಕಾಳುಮೆಣಸಿರ್ಬೋದು, ದಾಲ್ಚಿನ್ನಿ ಇರ್ಬೋದು, ಪತ್ರೆ, ರಾಮಪತ್ರೆ ಇರ್ಬೋದು, ಸೀತಾಪತ್ರೆ ಇರ್ಬೋದು, ಲಕ್ಷ್ಮಣ ಪತ್ರೆ, ಇವು ಸಹಜವಾಗಿ ಬೆಳೆಯುವಂಥದ್ದು. ಇಲ್ಲಿ ನಾವು ಔಷಧಿ ಗೊಬ್ಬರ ಹಾಕಿ ಬೆಳೆಯುವಂಥದ್ದಲ್ಲ. ಈ ವಾತಾವರಣಕ್ಕೆ ನ್ಯಾಚುರಲ್ ತುಂಬ ಚಂದವಾಗಿ ಬೆಳೀತಾವು.
ನ್ಯಾಚುರಲ್ ಆಗಿ.
ಸೊ ಹಾಗಾಗಿ ಅವರಿಗೆ ಒಂದು ರೀತಿಯಾಗಿರ್ತಕ್ಕಂತಹ ಆದಾಯದ ಮೂಲವೂ ಸಹ ಇದಾಗಿತ್ತು.
ಓ ಸೂಪರ್. ನಾವ್ ಇವಾಗ ಬರ್ಬೇಕಾದ್ರೆ ಒಂದ್ ರೀತಿಯಾಗಿ ಇಳ್ಕೊಂಡ್ ಬಂದು ಮತ್ ಬೆಟ್ಟ ಹತ್ಬೇಕಾದ್ರೆ ಈ ತರ ಬೆಟ್ಟ ಹತ್ತಿದಂಗ ಹತ್ತು.
ಹೌದು,
ಏನ್ ಸರ್ ಇದು ವಿಶೇಷತೆ? ಉಬ್ಬು ತಗ್ಗು ಉಬ್ಬು ತಗ್ಗು.
ಅಂದರೆ ಇದು ಸಾಮಾನ್ಯವಾಗಿ ಈ ದೇವಾಲಯ ಇದೆಯಲ್ವಾ, ಬಂಡೆಗಳಿಗೆ ಒತ್ತಿ, ಅಂದರೆ ಬಂಡೆಗಳಿಗೆ ಹಚ್ಚಿ ದೇವಾಲಯವನ್ನು ನಿರ್ಮಾಣ ಮಾಡಿರೋದು. ನೀವು ಇದರಿಂದ ಈ ಭಾಗ ಇದೆಯಲ್ಲ, ಇದಷ್ಟು ಬಂಡೆ ಇದು. ಇಲ್ಲಿಂದ ಅಲ್ಲಿ ಮುಂದೆ ಸಹ ಶಿವನ ಹತ್ರ ಹೋದಾವಾಗ್ಲೂ ಸಹ ಮುಂಭಾಗದಲ್ಲಿ ಬಂಡೆ. ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಈ ಕಲಾ ಕೆತ್ತನೆಗಳು ಎಷ್ಟು ಸುಂದರವಾಗಿದ್ದಾವೆ ಅನ್ನುವಂಥದ್ದಕ್ಕೆ ಉದಾಹರಣೆ ತೋರಿಸ್ತೇನೆ. ಇಲ್ಲಿ ಆನೆ ಒಬ್ಬ ವೈರಿಯನ್ನ ತಿವಿದು ಸಾಯಿಸ್ತಾ ಇರ್ತಕ್ಕಂಥದ್ದು ಶಕ್ತಿಯ ಸಂಕೇತ. ಅದೇ ಶಕ್ತಿಯ ಸಂಕೇತ ಇಲ್ಲಿದೆ ನೋಡ್ರಿ, ಆಂಜನೇಯ.
ಹೌದು.
ಆಂಜನೇಯವರನ್ನ ಶಕ್ತಿಯ ಸಂಕೇತ ಅಂತ ಹೇಳಿ ಕರಿತೇವೆ. ಹಾಗೆಯೇ ಇಲ್ಲಿ ಸರ್ಪಬಂಧ ಅಂತ ಹೇಳಿ ಕರಿತೇವೆ.
ಏನದು ಸರ್ ಅದು?
ಸರ್ಪಬಂಧ ಅಂತಂದ್ರೆ ಅದು ಯಾವಾಗಿನಿಂದ ಅಂತಂದ್ರೆ ನಮ್ಮಲ್ಲಿ ಈ ದೇವಾಲಯ ಏನು ಪ್ರಕ್ರಿಯೆಗಳು, ಶಿಲಾಮಯ ದೇವಾಲಯ ಪ್ರಕ್ರಿಯೆಗಳು ಬಂದಾವಾಗ ನಾಗಾರಾಧನೆಯಲ್ಲಿ ಆ ರೀತಿಯ ಬಂಧಗಳನ್ನು ನೋಡ್ಲಿಕ್ಕೆ ಸಾಧ್ಯ. ಉದಾಹರಣೆಗೆ ನಾವು ಕದಂಬರ ಕಾಲದಲ್ಲೂ ನೋಡ್ಲಿಕ್ಕೆ ಸಾಧ್ಯ, ಹೊಯ್ಸಳರ ಕಾಲದಲ್ಲೂ ನೋಡ್ಲಿಕ್ಕೆ ಸಾಧ್ಯ, ರಾಷ್ಟ್ರಕೂಟರ ಕಾಲದಲ್ಲೂ ನೋಡ್ಲಿಕ್ಕೆ ಸಾಧ್ಯ, ವಿಜಯನಗರದ ಅರಸರ ಕಾಲದಲ್ಲೂ ನೋಡ್ಲಿಕ್ಕೆ ಸಾಧ್ಯ, ಗೇರುಸೊಪ್ಪ ಅರಸರ ಕಾಲದಲ್ಲೂ ಇದೇ ರೀತಿಯ ಇನ್ನೂ ವಿಭಿನ್ನವಾಗಿರ್ತವೆ, ವಿಭಿನ್ನವಾಗಿರ್ತಕ್ಕಂತಹ ಸರ್ಪಬದ್ಧಗಳು ಇರ್ತವೆ. ಅದಕ್ಕೆ ಉದಾಹರಣೆ ಇಲ್ಲೊಂದಿದೆ.
ಓಕೆ, ನಾಗಾರಾಧನೆ ಮಾಡ್ಬೇಕಾದ್ರೆ ಬೇರೆ ಬೇರೆ ರೀತಿಯಲ್ಲಿ ಪೂಜಿಸ್ತಾ ಇದ್ರು.
ಹೌದು, ಬೇರೆ ಬೇರೆ ರೀತಿಯಲ್ಲಿ ಒಬ್ಬೊಬ್ಬರು ಉದಾಹರಣೆಗೆ ನಾಗಾರಾಧನೆ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ರೀತಿಯಾಗಿದ್ದರೆ, ಜೈನ ಸಂಪ್ರದಾಯದ ಪ್ರಕಾರ ಇನ್ನೊಂದಿರುತ್ತೆ. ಆಯಾ ಕಾಲಘಟ್ಟಕ್ಕೆ ಆಯಾ ಆಳ್ವಿಕೆ ಕಾಲದಲ್ಲಿ ಅವು ಬೇರೆ ಬೇರೆ ಇರ್ತಿದ್ವು. ಅದೇ ರೀತಿ ಇಲ್ಲಿ ಪಕ್ಷಿ ಇದು ತನ್ನ ಮರಿಗೆ ಗುಟುಕನ್ನ ತಿನ್ನಿಸ್ತಾ ಇದೆ ನೋಡ್ರಿ ಇದು.
ಮರಿಗೆ. ವಾವ್, ಎಷ್ಟು ಸೂಕ್ಷ್ಮವಾಗಿ ಎಷ್ಟು ಎಮೋಷನಲ್ ಆಗಿ ಕೆತ್ತನೆ ಮಾಡಿದ್ದಾರೆ ನೋಡಿ.
ಹೌದು ಹೌದು ಹೌದು. ಇದು ಬಸವ, ಇದು ಸಹ ಶಕ್ತಿಯ ಸಂಕೇತ.
ಹ್ಮ್
ಈ ಕಡೆ ಸಿಂಹ ಇದೆ, ಇಲ್ಲಿ ನೋಡ್ರಿ, ಇದು ಹೊಯ್ಸಳರ ಶೈಲಿಯಲ್ಲಿ ಮುಖಭಾವನೆಯನ್ನು ಹೊಂದಿರತಕ್ಕಂತಹ ಸಿಂಹ,
ಹ್ಮ್
ಶೌರ್ಯದ ಸಂಕೇತ ಅದು. ಹಾಗೆಯೇ ಮೇಲ್ಭಾಗದಲ್ಲಿ ಗಿಳಿ ಇದೆ ನೋಡ್ರಿ.
ಕಲಾಕೃತಿಗಳೆಲ್ಲ ಸಖತ್ತಾಗಿದೆ ಸರ್.
ಕಲಾಕೃತಿಗಳು ತುಂಬಾ ಚಂದವಾಗಿದ್ದಾವೆ, ಗಿಳಿ ಇದೆ. ಹಾಗೆ ಇದರಲ್ಲೂ ಸಹ ನೀವು ಗಿಳಿಯನ್ನು ನೋಡಬಹುದು, ಇಲ್ಲೂ ಸಹ.
ಅಲ್ಲೂ ಸಹ ಗಿಳಿ ಇದೆ. ನಂದಿ ವಿಗ್ರಹ. ಇಲ್ಲಿ ಮೈಸೂರು ಮಹಾರಾಜರ ಒಂದು ಶಾಸನ ಇದೆ ಇದರಲ್ಲಿ.
ಮೈಸೂರು ಮಹಾರಾಜ ಶಾಸನನಾ ಸರ್?
ಹೌದು, ಮೈಸೂರು ಮಹಾರಾಜರ ಶಾಸನ ಇದೆ ಅದರಲ್ಲಿ.
ಹಾ ಹಾ, ಯಾವ ರಾಜರದ್ದು, ಏನ್ ಹೇಳುತ್ತೆ ಸರ್ ಆ ಶಾಸನ?
ಆ ಶಾಸನದ ಬಗ್ಗೆ ನಂಗೆ ಪೂರ್ಣ ಗೊತ್ತಿಲ್ಲ.
ಹ್ಮ್
ಒಟ್ಟು ಅವರು ಆ ಕಾಲದಲ್ಲಿ ಈ ಭೀಮೇಶ್ವರರಿಗೆ ಬಂಗಾರ ಹಾರಗಳು, ಆಮೇಲೆ ಪಾತ್ರೆ ಇಂಥವುಗಳನ್ನೆಲ್ಲ ಕೊಟ್ಟಿರುವಂತಹದ್ದು ಈ ಶಾಸನಗಳಲ್ಲಿದೆ.
ಹ್ಮ್ ಹಾಗಾದ್ರೆ ಇದೆಲ್ಲ ಇದಾದ ನಂತರ, ಕಾಲಾದ ನಂತರ ಮೈಸೂರು ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು.
ಮೈಸೂರು ಅರಸರ ಒಳಪಡತ್ತಿದ್ದು, ಒಳಪಡತ್ತೆ.
ಓಕೆ, ಅಷ್ಟು ಚಿಕ್ಕದಾಗಿ ಕೆತ್ತನೆ ಮಾಡಿದಾರಲ್ಲ ನೋಡಿ, ಯಾವ ಕನ್ನಡ ಭಾಷೆಲೇ ಇರೋದು ಅದು?
ಕನ್ನಡ ಭಾಷೆಯಲ್ಲೇ ಇದೆ.
ಹ್ಮ್ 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 ಹೌದು. ಓ ಸೂಪರ್.
ಅದರ ಶಾಸನದ ಇದು ಸಿಗ್ಲಿಲ್ಲ ನನಗೆ, ಚೇಂಜ್ ಮಾಡಿಲ್ಲ, ಅದೇ ಇದೆ, ಅದೇ ಇದೆ, ಅದೇ ಇದೆ.
ಅಂದ್ರೆ ಅವಾಗ್ಲಿಂದ ಬಸವಣ್ಣನ ಚೇಂಜ್ ಮಾಡಿಲ್ಲ, ಅದೇ ರೀತಿಯಾಗಿದೆ.
ಇಲ್ಲಿ ಹಾಗೆ ಗಣೇಶನ ವಿಗ್ರಹ ಇದೆ. ಇಲ್ಲಿ ನೋಡ್ರಿ, ಇದು ಒಂದು ಕೋತಿ, ಇನ್ನೊಂದು ನಾಯಿ ಮರಿ, ಚೇಷ್ಟೆಗಳಿಗೆ ಪ್ರತೀಕವಾಗಿ.
ಹ್ಮ್
ಈಗ ಪ್ರತಿಯೊಂದನ್ನು ಸಹ ಒಂದೊಂದು ದಿಕ್ಕಿನಿಂದ ನಾವು ನೋಡ್ತಾರೆ. ಈ ಶಿಲ್ಪಿಗಳು ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಪ್ರಾಣಿಯನ್ನು ಯಾವ್ಯಾವ ರೂಪದಲ್ಲಿ ನೋಡ್ತಾರೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ.
ಹ್ಮ್ ಬಸವಣ್ಣನ ಕೆತ್ತನೆ ಅಂತೂ ಅದ್ಭುತವಾಗಿದೆ. ಈ ಕಡೆ ಬಾಲ ಇದ್ ಮಾಡಿದಾರಲ್ಲ ನೋಡಿ, ಕಾಲಿಂದ ತಗೊಂಡು ಈ ಕಡೆ ಆಗಿ ಒಂದ್ ರೀತಿಯಾಗಿ ರಿಯಲ್ ಆಗಿದೆಯೇನೋ ಅನ್ನೋ ಫೀಲ್ ಬರುತ್ತೆ.
ತುಂಬ ಚೆನ್ನಾಗಿದೆ. ಹೌದು ಹೌದು, ಈ ಭಾಗ ಹೌದು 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 ಹೌದು, ನಿಜ ನಿಜ ನಿಜ, ತುಂಬ ಸುಂದರವಾಗಿರ್ತಕ್ಕಂತಹದ್ದು. ಹಾಗೆ ಇಲ್ಲಿರುವಂತಹ ಕೆತ್ತನೆಗಳನ್ನು ನೋಡಿ, ಇದು ಸಹ ಸರ್ಪಬಂಧ. ಅಲ್ಲಿಯ ಸರ್ಪಬಂಧಕ್ಕೂ ಈ ಸರ್ಪಬಂಧಕ್ಕೂ ವ್ಯತ್ಯಾಸ ಇದೆ.
ಹಾ ಹೌದು.
ಇಲ್ಲಿ ವೀರ ಮಾರುತಿ, ಅದೇ ರೀತಿಯ ಗರುಡ, ಮಾರುತಿ ಮತ್ತು ಗರುಡ
ನೋಡಿ, ಗೇರುಸೊಪ್ಪದ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿದ್ದೆಲ್ಲ ಅವರು ಕೂಡ ವಾಸ್ತುಶಿಲ್ಪ ಕಲೆಗೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರು.
ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು.
ಅವ್ರು ಇವಾಗ ರಾಜರಿಲ್ದಲೇ ಇರ್ಬೋದು, ಅವ್ರು ಮಾಡಿದಂಥ ಕಟ್ಟಿದಂಥ ಸ್ಮಾರಕಗಳ ಕೆಲಸಗಳು ಇವಾಗ ಮಾತಾಡ್ತಾ ಇದ್ದಾವೆ.
ಎಲ್ಲರೂ ನೋಡಬಹುದಲ್ವಾ, ನೋಡ್ತಾ ಇದ್ದೀವಿ.
ನಾವಿವಾಗ ನೋಡ್ಬೋದು. ನಾವಿವಾಗ ಏನ್ ನೋಡೋಕ್ಕಾಗುತ್ತೆ ಸರ್, ಕಾಂಕ್ರೀಟ್ ಕಟ್ಟಡಗಳು ಕಟ್ತೀವಿ, ಒಂದ್ 200 ವರ್ಷ ಆದ್ಮೇಲೆ 200 ವರ್ಷ ಬರೋದೇ ಹೆಚ್ಚು, ಎಲ್ಲ ಬಿದ್ದೋಗಿರುತ್ತೆ.
<laughs> ಅದಕ್ಕೆ ಸಾಧಕ ಯಾವತ್ತು ಸತ್ತು ಸಹ ಬದುಕ್ತಾನೆ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ.
ಹೌದು
ಮನುಷ್ಯ ಬಹಳಷ್ಟು ಜನ ಬದುಕಿರ್ತಾರೆ, ಬದುಕಿದ್ರು ಅವ್ರು ಹೇಗಿರ್ತಾರೆ ಅಂತಂದ್ರೆ ಸತ್ತ ವ್ಯಕ್ತಿಗೆ ಸಮನಾಗಿರ್ತಾರೆ. ಏನೂ ಬದುಕಿದ್ದು ಪ್ರಯೋಜನ ಇಲ್ಲ. ತಾನೇನಾದರೂ ಒಂದು ಮುಂದಿನ ಪೀಳಿಗೆ ಉಳಿಸಿ ಹೋಗ್ತೀವಿ ಅಂತಂದ್ರೆ ಅಂತಹ ವ್ಯಕ್ತಿಗಳು ಸತ್ತು ಸಹ ಬದುಕಿರ್ತಾರೆ ಅನ್ನುವಂಥದ್ದಕ್ಕೆ ಇಂಥದ್ದೊಂದು ಉದಾಹರಣೆ.
ಸರ್, ಇಲ್ಲೊಂದು ಕಂಬನ ನೋಡ್ತೀವಲ್ಲ.
ಇದು ಸಾಮಾನ್ಯವಾಗಿ ಗರುಡಗಂಬ ಅಂತಂದು ಹೇಳ್ತಾರೆ. ಇದು ಬೇರೆ ಅಂದ್ರೆ ಇಲ್ಲೇ ಆ ಕಡೆ ನಾನು ಒಂದ್ಸರಿ ಬಂದಾವಾಗ ಪ್ರಾರಂಭದಲ್ಲಿ ಬಿದ್ದಿತ್ತಿದು, ಈಗ ಮತ್ತೆ ಅಲ್ಲೇ ನಿಲ್ಲಿಸಿಟ್ಟಿದ್ದಾರೆ ಇದು.
ಹ್ಮ್ ಹ್ಮ್ ಸರ್, ಇಲ್ಲಿ ನೋಡಿ, ಬಂಡೆ ಬಂಡೆ ಹೆಂಗ್ ಕೂತ್ಕೊಬಿಟ್ಟಿದೆ. ಇದೇನಾದ್ರೂ ಗ್ರಿಪ್ಪು
ಇಲ್ಲ, ಮೊದಲಿಂದಲೂ ಹಾಗೆ, ನಾನು ನೋಡ್ತಾ ಇದ್ದಾವಾಗಿನಿಂದಲೂ ಅದು ಹಾಗೆ ಇದೆ ಮೇಡಮ್, ಅದು ಹಾಗೇನೇ ಇದೆ, ಎಲ್ಲ ತಡೆಯುತ್ತೆ.
ಹೀಗೇನೆ ಇದೆಯಾ? ಗಾಳಿ ಮಳೆಗೆಲ್ಲ ತಡೆಯುತ್ತಾ ಸರ್ ಇದು?
ಅಲ್ಲಿ ಆ ನೀರಿದೆಯಲ್ಲ ಫಾಲ್ಸು, ಆ ಮಳೆಗಾಲದಲ್ಲಿ ನೀವು ಊಹೆ ಮಾಡ್ಲಿಕ್ಕಾಗಲ್ಲ, ನಾವು ಇಲ್ಲೆಲ್ಲ ನಿಲ್ಲಿಕ್ಕಾಗೋದಿಲ್ಲ, ಇಲ್ಲೆಲ್ಲ ನಿಲ್ಲಿಕ್ಕಾಗಲ್ಲ, ಅಷ್ಟು ಫೋರ್ಸಲ್ಲಿ ನೀರು ಬೀಳತ್ತೆ.
ಹ್ಮ್ ಹ್ಮ್ ಮತ್ತೆ ಇಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಹೆಂಗ್ ಮಾಡ್ತಾರೆ?
ಆ ಭಾಗದಲ್ಲಿ ಮಾಡ್ತಾರೆ.
ಓ, ಹಂಗ್ ಹೋಗ್ಬೋದಾ?
ಹೌದು, ಆ ಕಡೆಯಿಂದ ಹೋಗಬಹುದು.
ಓಕೆ, ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದೀವಿ.